ಫ್ಯಾಟಿ ಲಿವರ್ ಅದು ನೀವು ಇರೋ ತನಕ ತೊಗೊತಾನೆ ಇರಬೇಕು ಔಷಧಿಗಳು ಫ್ಯಾಟಿ ಲಿವರ್. 22 ದಿನ ನೀವು ಕುಡ್ದಾದ್ಮೇಲೆ ಹೋಗಿ ಸ್ಕ್ಯಾನ್ ಮಾಡಿ, ಫ್ಯಾಟಿ ಲಿವರ್ ಇರಲ್ಲ. ಬಟ್ ಈ ಮನೆ ಮದ್ದು ಮಾಡೋದ್ರಿಂದ ಏನಾಗುತ್ತೆ, ತುಂಬ ಈಸಿ, ಸೈಡ್ ಎಫೆಕ್ಟ್ ಇಲ್ಲ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. Okay, ಈಗ ನಾವು ಫ್ಯಾಟಿ ಲಿವರ್, ನೀವು ಒಂದು 30 ವರ್ಷದ ಹಿಂದೆ ನೋಡಿ, 30 ಇಯರ್ಸ್ ಹಿಂದೆಗಡೆ ನೋಡಿದಾಗ ಫ್ಯಾಟಿ ಲಿವರ್ ಅಂದರೆ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಈಗ ಲೇಟೆಸ್ಟಾಗಿ ಫ್ಯಾಟಿ ಲಿವರ್ ಅಂತ ಬಂದ್ಬಿಟ್ಟಿದೆ. ಅದರಲ್ಲೂ ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3, ಗ್ರೇಡ್ 4 ಆದರೆ ದಪ್ಪ ಆಗುತ್ತೆ. ತಿರ್ಗಾ ಅದಕ್ಕೆ ಅಂದರೆ ಸುಮಾರು ಔಷಧಿಗಳು ಅದು ಕೊಡ್ತಾ ಇರ್ತಾರೆ. ಅದು ನೀವು ಇರೋ ತನಕ ತೊಗೊತಾನೆ ಇರಬೇಕು ಔಷಧಿಗಳು ಫ್ಯಾಟಿ ಲಿವರ್. ಬಟ್ ನಾನು ಹೇಳೋ ಔಷಧಿ ಇದೆಯಲ್ಲ, ಔಷಧಿ ಅಲ್ಲ ಇದು, ಮನೆ ಮದ್ದು. ಕೇವಲ 22 ದಿನದಲ್ಲಿ ನೀವು ಇವಾಗ ಏನು ಫ್ಯಾಟಿ ಲಿವರು ನೀವು ಎಂಡೋಸ್ಕೋಪಿ ಅಥವಾ ಇನ್ನೊಂಸ್ಕೋಪಿ ಅಬ್ಡಮಲ್ ಅಲ್ಟ್ರಾಸೌಂಡ್ ಎಲ್ಲ ತೊಗೊಂಡಿರ್ತೀರಲ್ವಾ, ಅದನ್ನು ತೊಗೊಂಡು 22 ದಿನ ಬಿಟ್ಕೊಂಡು ಚೆಕ್ ಮಾಡಿ, ನಾರ್ಮಲ್ ಇರುತ್ತೆ. ಅಂದರೆ ಒಂದ್ಸರಿ ಸ್ಕ್ಯಾನ್ ಮಾಡಿ ನೋಡಿ. ಓಕೆ, ಈಗ ಏನೂ ಇಲ್ಲ, ಇಷ್ಟೇ ನಿಮಗೆ. ಬೆಳ್ಳುಳ್ಳಿ ಎಸಲು, ಸಣ್ಣ ಈರುಳ್ಳಿ ಎರಡು ಚೆನ್ನಾಗಿ ರುಬ್ಬಿಟ್ಟು 3 ಸ್ಪೂನ್ ಬರಬೇಕು ನಮಗೆ, ಟೋಟ್ಲು 3 ಅಥವಾ 4 ಸ್ಪೂನ್ ಬರಬೇಕು. 50 ml ನೀರು, ಬಿಸಿನೀರು, ಗಾಜಿನ ಲೋಟದಲ್ಲೇ ಇರಬೇಕು ಅದು. ಗಾಜಿನ ಲೋಟ, 50 ml ಬಿಸಿನೀರು, ಇದು 3 ಸ್ಪೂನ್ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಬೆಳಿಗ್ಗೆ 6 ಗಂಟೆ ಒಳಗಡೆ ಕುಡಿಬೇಕು. ಎಷ್ಟು ದಿನ ಕುಡಿಬೇಕು? 11 ದಿನ ಕುಡಿಬೇಕು. ಈ 11 ದಿನ ಆದಮೇಲೆ 12ನೇ ದಿನ ಏನು ಮಾಡಬೇಕು? ಸಣ್ಣ ಈರುಳ್ಳಿ ಮತ್ತು ಶುಂಠಿ ರಸ ಸೇಮ್ ಅದೇ ಥರನೇ ಮಿಕ್ಸಿಗೆ ಹಾಕೋದು, ರುಬ್ಬೋದು, 3 ಸ್ಪೂನು 50 ml ನೀರು, ಘಟ ಘಟ ಬೆಳಿಗ್ಗೆ ಕುಡಿಬೇಕು. ಎಷ್ಟು ದಿನ? 11 ದಿನ. ಅಲ್ಲಿಗೆ 11 + 11, 22 ದಿನ ನೀವು ಕುಡ್ದಾದ್ಮೇಲೆ ಹೋಗಿ ಸ್ಕ್ಯಾನ್ ಮಾಡಿ, ಫ್ಯಾಟಿ ಲಿವರ್ ಇರಲ್ಲ. ಮಾಡ್ಬೋದಾ? ಮನೆ ಮದ್ದಲ್ವಾ? ಸಿಂಪಲಾಗಿ ಮಾಡ್ಬೋದಲ್ವಾ? ಸೊ ಹಂಗಾಗಿ ಮಾಡಿ. ನೀವು 16 ಜನಕ್ಕೆ ತಿಳಿಸ್ಬೇಕು. ನಾವೇ ಹೇಳೋದು ದೊಡ್ಡದಲ್ಲ. ನೀವು ನೋಡ್ತೀರಾ, ಒಂದು ಲೈಕ್ ಮಾಡಲ್ಲ. ನೀವು ಲೈಕ್ ಮಾಡಿದ್ರೆ ಮಾತ್ರ ಇದು ಹರಡೋದು. ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ಗೊತ್ತಿಲ್ದಿರೋರು ನೋಡ್ಕೊತಾರೆ. ಯಾಕಂದರೆ ಇವೆಲ್ಲ ಮನೆ ಮದ್ದುಗಳು. ಕಾಸು ಕೊಟ್ಟು ಔಷಧಿ ತೊಗೊಳಕ್ಕಿನ್ನ ಔಷಧಿ ತೊಗೊಂಡ್ರೆ ಏನಾಗುತ್ತೆ ಗೊತ್ತಾ? ತೊಗೊಳ್ತೀರಾ, ಇನ್ನೊಂದು ಕಾಯಿಲೆ ಉತ್ಪತ್ತಿ ಆಗುತ್ತೆ. ಬಟ್ ಈ ಮನೆ ಮದ್ದು ಮಾಡೋದ್ರಿಂದ ಏನಾಗುತ್ತೆ, ತುಂಬ ಈಸಿ, ಸೈಡ್ ಎಫೆಕ್ಟ್ ಇಲ್ಲ. ಏನು ಬೆಳ್ಳುಳ್ಳಿ ತಿಂದರೆ ಹಾರ್ಟ್ಗೆ ಒಳ್ಳೆಯದು, ಈರುಳ್ಳಿ ತಿಂದರೆ ಶರೀರದ ಎಲ್ಲ ರಕ್ತ ಚಲನೆ ಆಗುತ್ತೆ, ಬ್ಲಡ್ ಪ್ಯೂರಿಫಿಕೇಷನ್ ಆಗುತ್ತೆ ಅಲ್ವಾ? ನೋಡಿ, ನಮ್ಮದು Nature Beats Kannada YouTube channel.
ಈ ಕೆಳಗಡೆ ನಂಬರ್ ಬರ್ತಾ ಇದೆ ನೋಡಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ಒಂದೊಂದು ಟೈಮಲ್ಲಿ ಏನಾಗುತ್ತೆ ಅಂದರೆ, ಒಂದು ದಿನಕ್ಕೆ ಇಲ್ಲ ಅಂದರೂ 500ರಿಂದ 600 ಕಾಲ್ ಬರ್ತವೆ. ನಮ್ಮಲ್ಲಿ ಆಪ್ರೇಟ್ ಮಾಡೋರು ಒಬ್ಬರೇ ಅಟೆಂಡ್ ಮಾಡೋರು. ಅವಾಗೇನಾಗುತ್ತೆ, ಬ್ಯುಸಿ ಬರ್ತಾ ಇರುತ್ತೆ, ಇಲ್ಲ ಅಂದರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಯಾಕಂದರೆ ಹೀಟ್ ಆಗ್ಬಿಟ್ರೆ ಒಂದು ಟೈಮ್ ಅದೇ ಸ್ವಿಚ್ ಆಫ್ ಆಗ್ಬಿಡುತ್ತೆ. ನಿಮಗೂ ಗೊತ್ತಿರ್ಬೋದು ಮೊಬೈಲ್ ಕತೆ ಅಲ್ವಾ? ಆ ಟೈಮಲ್ಲಿ ನೀವೇನು ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ. ವಾಟ್ಸಪ್ ಮೆಸೇಜ್ ಮಾಡಿದಾಗ ನಿಮಗೆ ರಿಪ್ಲೈ ಮಾಡ್ತಾರೆ. ಆಮೇಲೆ ಇನ್ನೊಂದು, ನೀವು ಕಾಮೆಂಟಲ್ಲಿ ನಿಮ್ಮ ನಂಬರ್ಗಳು ಹಾಕಬೇಡಿ. ನಂಬರ್ ಹಾಕಿದಾಗ ಏನು ಮಾಡ್ತಾರೆ, ಅದನ್ನೇ ನಂಬರ್ ತೊಗೊಂಡು ಕೆಲವು ಜನ ಗೊತ್ತಿಲ್ಲದವರು ಆ ನಂಬರ್ಗೆ ಕಾಲ್ ಮಾಡಿ, ನಾವೇ ಈ ಥರ ಮಾತಾಡೋದು, ಈ ನಂಬರ್ಗೆ ದುಡ್ಡು ಹಾಕಿದ್ದ ಹಾಕ್ಸ್ಕೊಂಡವ್ರೆ. ಹಂಗಾಗಿ ದಯವಿಟ್ಟು ನೀವು ಕಾಮೆಂಟ್ ಹಾಕ್ಬೇಕಾದ್ರೆ ನಿಮ್ಮ ನಂಬರ್ ಹಾಕಕ್ಕೆ ಹೋಗ್ಬೇಡಿ. ಅದು ಹೆಣ್ಮಕ್ಳು ನೀವು ಫೋನ್ ನಂಬರ್ ಹಾಕಬೇಡಿ ಪ್ಲೀಸ್. ಯಾವುದೇ ಕಾರಣಕ್ಕೂ ಕಾಮೆಂಟಲ್ಲಿ ಫೋನ್ ನಂಬರ್ ಹಾಕಬೇಡಿ. ಈ ಕೆಳಗಡೆ ಇರೋ ನಂಬರ್ಗೆ ಹಣಕಾಸಿನ ವ್ಯವಹಾರ ನೀವು ಮಾಡಿದ್ರು ಇದೇ ನಂಬರ್ಗೆ ಮಾಡಬೇಕು. ಡಿಜಿಟಲ್ ಸಿಸ್ಟಮ್ ಬೇಕಾದಷ್ಟು ಬಂದಿದೆ ಅಲ್ವಾ? ಹಾಂ ನೋಡಿ, ಅದೇ ರೀತಿ ನಮ್ಮದು naturebeats.in ಅಂತ ವೆಬ್ಸೈಟ್ ಇದೆ. ವೆಬ್ಸೈಟ್ ಒಳಗಡೆ ಹೋಗಿ ನಿಮ್ಮ ಹಣ ಸಂದಾಯ ಮಾಡಿ, ನಿಮ್ಮ ಮನೆಗೆ ಬಾಗಿಲಿಗೆ ಬಂದು ನಮ್ಮ ಪ್ರಾಡಕ್ಟ್ಗಳು ಸಿಗುತ್ತಲ್ವಾ? ಸಿಂಪಲ್ ಅಲ್ವಾ? ನಮ್ಮ naturebeats.in website ಇದೆ, ಒಳಗಡೆ ಹೋಗಿ ನಿಮ್ಗೆ ಏನು ಬೇಕು ಪ್ರಾಡಕ್ಟ್ ಇದೆ, ಪರ್ಚೇಸ್ ಮಾಡಿ ತೊಗೊಂಡೋಗ್ತಾರೆ. ಸಿಂಪಲ್ ಅಲ್ವಾ? ಈ ರೀತಿ ಈ ಮನೆ ಮದ್ದು ಹತ್ತಾರು ಜನಕ್ಕೆ ತಿಳಿಸ್ಬೇಕು ಅಂದರೆ ದಯವಿಟ್ಟು ಶೇರ್ ಮಾಡಿ. ಯಾರು ಈಗ ಹೊಸ್ದಾಗಿ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ನಮ್ಮ ನೇಚರ್ ಬೀಟ್ಸ್ ಅನ್ನೋ kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ನಿಮ್ಮೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.